ಶ್ರೀ ಆದಿಚುಂಚನಗಿರಿ ಮಹಾಸಂಸ್ಥಾನ ಮಠದ ವತಿಯಿಂದ ನಗರದ ಬಿಜಿಎಸ್ ಕ್ಯಾಂಪಸ್ ಮಹಾಲಕ್ಷ್ಮಿ ಲೇಔಟ್ನಲ್ಲಿ ನೂತನವಾಗಿ ನಿರ್ಮಿಸಲಾಗಿರುವ ಶ್ರೀ ಅಭಯ ಆಂಜನೇಯ ಸ್ವಾಮಿ, ಶ್ರೀ ಪ್ರಸನ್ನ ಮಹಾಗಣಪತಿ ಹಾಗೂ ಶ್ರೀ ಮಾತಾ ಲಲಿತಾಂಬಿಕಾ ದೇವಿ ದೇವಸ್ಥಾನದ ಕುಂಭಾಭಿಷೇಕ ಮಹೋತ್ಸವ ಹಾಗೂ ಲೋಕಾರ್ಪಣಾ ಕಾರ್ಯಕ್ರಮ ಮಠದ ಕಾರ್ಯದರ್ಶಿಗಳಾದ ಸೌಮ್ಯನಾಥ ಸ್ವಾಮೀಜಿ ರವರಿಂದ ಸುದ್ದಿಗೋಷ್ಠಿ.
ಈ ಸುದ್ದಿಗೋಷ್ಠಿಯಲ್ಲಿ ಜನಪ್ರಿಯ ಕ್ಷೇತ್ರದ ಶಾಸಕರಾದ ಗೋಪಾಲಯ್ಯರವರು, ಕಾಂಗ್ರೆಸ್ ಮುಖಂಡರಾದ ನಟರಾಜ್ ಗೌಡ್ರು ಹಾಗೂ ಬಿಜೆಪಿ ಮುಖಂಡರಾದ ಆನಂದ್, ಗಂಗಾ ಹನುಮಯ್ಯ, ರೈಲ್ವೆ ನಾರಾಯಣ್, ಬಿಜೆಪಿ ಮುಖಂಡರಾದ ವೆಂಕಟೇಶ್ ಮೂರ್ತಿ ಹಾಗೂ ಇತರರು ಸುದ್ದಿಗೋಷ್ಠಿಯಲ್ಲಿ ಉಪಸ್ಥಿತರಿದ್ದರು.
ಇದೇ ಸಂದರ್ಭದಲ್ಲಿ ಸೌಮ್ಯನಾಥ ಸ್ವಾಮೀಜಿರವರು ಹಾಗೂ ಗೋಪಾಲಯ್ಯರವರು ಸುದ್ದಿಗೋಷ್ಠಿಯಲ್ಲಿ ಕಾರ್ಯಕ್ರಮದ ವಿಚಾರವಾಗಿ ಮಾಹಿತಿ ನೀಡಿದರು.
ಒಂದು ಸ್ಥಳದಲ್ಲಿ ವಿಶಾಲವಾದಂಥ ಸ್ಥಳ ಇತ್ತು. ಕೆಂಗಲ್ ಹನುಮಂತಯ್ಯನವರ ಒಂದು ಶ್ರಮ, ಪರಮಪೂಜ್ಯ ಬಾಲಗಂಗಾಧರ ಮಹಾಸ್ವಾಮಿಗಳ ಮಾರ್ಗದರ್ಶನದಲ್ಲಿ ಕೆಂಗಲ್ ಹನುಮಂತಯ್ಯನವರು ಇಲ್ಲಿ ಶಿಕ್ಷಣ ಮತ್ತು ಧಾರ್ಮಿಕ ಕ್ಷೇತ್ರವನ್ನು ನಿರ್ಮಾಣ ಮಾಡಬೇಕು ಅನ್ನುವಂಥ ಸಂಕಲ್ಪದಿಂದ ಅವರು ಪ್ರಾರಂಭ ಮಾಡಿದಂಥ ಸ್ಥಳ ಇದು. ಇಲ್ಲಿ ಆಂಜನೇಯ ಸ್ವಾಮಿಯ ಪ್ರತಿಷ್ಠಾಪನೆ ಮತ್ತು ಗ್ರಾಮೀಣ ಪ್ರದೇಶದಿಂದ ಬಂದಂಥ ಹೆಣ್ಣು ಮಕ್ಕಳಿಗೆ ವಿದ್ಯಾರ್ಥಿನಿ ನಿಲಯ, ಶಿಕ್ಷಣ ಮತ್ತು ಧಾರ್ಮಿಕ ಎರಡಕ್ಕೂ ಇಲ್ಲಿ ಎಲ್ಲ ರೀತಿಯಾದಂಥ ವ್ಯವಸ್ಥೆಯನ್ನು ಕಲ್ಪಿಸಬೇಕು ಅನ್ನೋಂಥ ಸಂಕಲ್ಪ. ಪೂಜ್ಯ ಮಹಾಸ್ವಾಮಿಗಳಿದ್ದಂಥ ಸಂದರ್ಭದಲ್ಲೇ ಒಂದು ಸಾವಿರ ಜನ ಗ್ರಾಮೀಣ ಪ್ರದೇಶದ ಹೆಣ್ಣು ಮಕ್ಕಳಿಗೆ ವಿದ್ಯಾರ್ಥಿ ನಿಲಯವನ್ನು ನಿರ್ಮಾಣ ಮಾಡಿತ್ತು. ತದನಂತರ ಪೂಜ್ಯ ಶ್ರೀ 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 ಡಾಕ್ಟರ್ ನಿರ್ಮಲಾನಂದನಾಥ ಮಹಾಸ್ವಾಮೀಜಿಯವರು ಈ ಒಂದು ಕ್ಷೇತ್ರ ವಿಶಾಲವಾಗಿದೆ ಸ್ಥಳ ಅನ್ನುವಂಥ ಭಾವನೆಯಿಂದ ಇಲ್ಲಿ ಎಲ್ಲ ರೀತಿಯಂಥ ಶಿಕ್ಷಣ ಸಂಸ್ಥೆಗಳು, engineering college, M B A college, degree ಕಾಲೇಜುಗಳು, ಡೇ ಈವ್ನಿಂಗ್ ಕಾಲೇಜುಗಳು, ಪಿ ಯು ಸಿ ಕಾಲೇಜು, ಶಾಲೆ ಎಲ್ಲವನ್ನು ಈ ಭಾಗದ ಮಕ್ಕಳಿಗೆ ಅನುಕೂಲವಾಗಲಿ ಅಂಥೇಳಿ ಎಲ್ಲ ಶಿಕ್ಷಣ ಸಂಸ್ಥೆಗಳನ್ನು, ಸುಸಜ್ಜಿತವಾದಂಥ ಶಿಕ್ಷಣ ಸಂಸ್ಥೆಗಳನ್ನು ನಿರ್ಮಾಣ ಮಾಡಿ ದೇವಾಲಯವನ್ನು ಈಗಿನ ಸಂದರ್ಭಕ್ಕೆ ತಕ್ಕಂತೆ ಎಲ್ಲ ಕಡೆ ಶಿಥಿಲವಾದಂಥ ದೇವಾಲಯಗಳನ್ನು ಪುನರ್ನಿರ್ಮಾಣ ಮಾಡ್ತಕ್ಕಂಥ ಸಂಕಲ್ಪ ಇಡೀ ನಮ್ಮ ಕರ್ನಾಟಕದ ರಾಜ್ಯದಾದ್ಯಂತ ನಡೀತಾ ಇದೆ. ಹಾಗೆ ನಾವು ಸಹ ಆಂಜನೇಯ ಸ್ವಾಮಿಯ ದೇವಾಲಯವನ್ನು ಭಾಳ ಸುಂದರವಾಗಿ ನಿರ್ಮಾಣ ಮಾಡಿದ್ದೇವೆ.
ತ್ರೇತಾಯುಗದಲ್ಲಿ ನಡೆದಂಥ ರಾಮಚರಿತೆ, ಶ್ರೀರಾಮಚಂದ್ರನ ಆದರ್ಶ, ಸೀತಾ ಲಕ್ಷ್ಮ ಲಕ್ಷ್ಮಣರ ತ್ಯಾಗ, ಆಂಜನೇಯ ಸ್ವಾಮಿಯ ತ್ಯಾಗ ಮತ್ತು ಸೇವೆ, ಇವರೆಲ್ಲರ ಆದರ್ಶನ ಆದರ್ಶ ತ್ರೇತಾಯುಗ ಮುಗಿದು ದ್ವಾಪರಾಯುಗ ಮುಗಿದು ಕಲಿಯುಗ ಬಂದಿದ್ದರೂ ಸಹ ಆ ತ್ಯಾಗ ಸೇವೆಯನ್ನು ಗಮನದಲ್ಲಿ ಮನಸ್ಸಲ್ಲಿ ನೆಲೆಸಿ ಇಡೀ ಭಾರತ ದೇಶದಾದ್ಯಂತ ಎಲ್ಲರೂ ಸಹ ಅವರನ್ನು ಆರಾಧಿಸ್ತಕ್ಕಂಥ ಆ ಒಂದು ಸಂಪ್ರದಾಯವನ್ನು ನಡ್ಸ್ಕೊಂಡು ಬರ್ತಾ ಇದ್ದೇವೆ. ಭಾರತ ದೇಶ ಅಂತಂದರೆ ಇದೊಂದು ಪವಿತ್ರ ಪುಣ್ಯಭೂಮಿ. ಈ ಒಂದು ಮಣ್ಣಿನಲ್ಲಿ ಹುಟ್ಟಿದಂಥ ಪ್ರತಿಯೊಬ್ಬ ಪ್ರಜೆಗಳಲ್ಲಿ ಒಂದಲ್ಲ ಒಂದು ರೀತಿ ಸೇವೆ ಇರುತ್ತೆ, ಒಂದಲ್ಲ ಒಂದು ರೀತಿ ತ್ಯಾಗ ಇರುತ್ತೆ. ಆ ತ್ಯಾಗ ಸೇವೆಗೆ ಹೆಸರಾದಂಥ ಆಂಜನೇಯ ಸ್ವಾಮಿ ಶ್ರೀರಾಮಚಂದ್ರ ಸೇವೆ ಮಾಡಬೇಕಾದ್ರೆ ಯಾವ ಸುಖವನ್ನು ಬಯಸಿಲ್ಲ. ಎಲ್ಲಿ ಸೇವೆಗೆ ಕುಂದಾಗುತ್ತೋ ಕೊರತೆಯಾಗುತ್ತೆ ಅನ್ನುವಂಥ ಒಂದು ಒಂದೇ ಭಾವನೆಯನ್ನು ಇಟ್ಕೊಂಡು ಸೇವೆಯನ್ನು ಮಾಡಿದ್ರ ಫಲವಾಗಿ ಇಡೀ ದೇಶದಾದ್ಯಂತ ಆಂಜನೇಯ ಸ್ವಾಮಿಯನ್ನು ತುಂಬ ಶ್ರದ್ಧಾಭಕ್ತಿಯಿಂದ ಎಲ್ಲರೂ ಪೂಜೆ ಮಾಡ್ತಕ್ಕಂಥ ಒಂದು ಸಂಪ್ರದಾಯ ನಮ್ಮ ಭಾರತ ದೇಶದಲ್ಲಿ ಎಲ್ಲ ಕಡೆ ನಡೀತಾ ಇದೆ. ಹಾಗೆ ಅಭಯ ಆಂಜನೇಯ ಸ್ವಾಮಿ, ಅಭಯ ಆಂಜನೇಯ ಸ್ವಾಮಿ ಅಂತಂದರೆ ಯಾರು ತೊಂದರೆಯಲ್ಲಿದ್ದಾರೋ, ಯಾರು ಕಷ್ಟದಲ್ಲಿದ್ದಾರೋ ಅವರಿಗೆ ಅಭಯವನ್ನು ನೀಡಿ ರಕ್ಷಣೆ ಮಾಡ್ತಕ್ಕಂಥದ್ದನ್ನು ಆ ಅಭಯ ಆಂಜನೇಯ ಸ್ವಾಮಿ ಸಂಕಲ್ಪ. ಹಾಗೆ ಅಭಯ ಆಂಜನೇಯ ಸ್ವಾಮಿಯ ದೇವಾಲಯವನ್ನು ಈಗ ಈ ದಿನ ನಾವೆಲ್ಲ ತುಂಬ ಸುಂದರವಾಗಿ ಪೂಜ್ಯ ಮಹಾಸ್ವಾಮೀಜಿಯವರ ಮಾರ್ಗದರ್ಶನದಲ್ಲಿ ನಿರ್ಮಾಣ ಆಗಿದೆ. ಇದೇ ತಿಂಗಳು ಹದಿನಾಲ್ಕು, ಹದಿನೈದು, ಹದಿನಾರು ಸೋಮವಾರ, ಮಂಗಳವಾರ, ಬುಧವಾರ ವೇದೋಕ್ತ ರೀತಿಯಲ್ಲಿ ಆಗಮ ವಿಧಿವಿಧಾನದ ರೀತಿಯಲ್ಲಿ ಎಲ್ಲ ಪೌರೋಹಿತ್ಯರ ಸಮ್ಮುಖದಲ್ಲಿ ಈ ದೇವಾಲಯ ಲೋಕಾರ್ಪಣೆಗೊಳ್ತಾ ಇದೆ. ಈ ಒಂದು ಸಮಾರಂಭದಲ್ಲಿ ವಿವಿಧ ಮಠದ ಮಠಾಧೀಶರು ಹಾಗೆ ರಾಜಕೀಯದ ಗಣ್ಯರು, ಸಮಾಜದ ಗಣ್ಯರು ಸಹ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸೋರಿದ್ದಾರೆ. ಹೆಚ್ಚಿನ ರೀತಿಯಲ್ಲಿ ಈ ಭಾಗದ ಮಾಜಿ ಸಚಿವರು, ಶಾಸಕರು ಆದಂಥ ಎಲ್ಲರಿಗೂ ಪ್ರೀತಿಗೆ ಪಾತ್ರರಾದಂಥ ಸನ್ಮಾನ್ಯ ಗೋಪಾಲಯ್ಯನವರು ನಮ್ಮ ಈ ದೇವಾಲಯ ನಿರ್ಮಾಣ ಮಾಡೋದಕ್ಕೆ ಮತ್ತು ನಮ್ಮೆಲ್ಲ ಶಿಕ್ಷಣ ಸಂಸ್ಥೆಗೆ ಹೆಚ್ಚಿನ ರೀತಿಯಲ್ಲಿ ಸಹಕಾರ ಕೊಟ್ಟು ನಮ್ಮ ಜೊತೆಯಲ್ಲಿ ಜನರ ಸೇವೆಯನ್ನು ಅವರು ಸಹ ನಮ್ಮ ಒಡನೆ ಇದ್ದು ನಿರಂತರವಾಗಿ ಮಾಡಿಕೊಡ್ತಾ ಇದ್ದಾರೆ. ಈ ಒಂದು ಲೋಕ ಕಲ್ಯಾಣದ ಕೆಲಸ ನಮ್ಮ ಭಾರತ ದೇಶ ಅಂದರೆ ಇಡೀ ವಿಶ್ವ, ಇಡೀ ಎಲ್ಲ ಭಾರತೀಯ ಕಡೆಗೆ ನೋಡೋದು ಯಾವುದು ಉದ್ದೇಶ ಅಂತಂದರೆ ಒಂದು ಧಾರ್ಮಿಕತೆ, ಒಂದು ಆಧ್ಯಾತ್ಮಿಕತೆ, ಒಂದು ಸಂಸ್ಕಾರ, ಒಂದು ಸಂಸ್ಕೃತಿ, ಇದನ್ನೇ ಇಡೀ ವಿಶ್ವ ಬಯಸುತ್ತೆ. ಅಂಥ ಸಂಸ್ಕೃತಿ, ಸಂಸ್ಕಾರ, ಧಾರ್ಮಿಕತೆ, ಆಧ್ಯಾತ್ಮ ಭಾರತ ದೇಶದಲ್ಲಿ ಮಾತ್ರ ಸಿಗ್ತಕ್ಕಂಥದ್ದು. ಅದನ್ನು ನಮ್ಮ ಶ್ರೀಮಠ ನಿರಂತರವಾಗಿ ಎಲ್ಲ ಕಡೆ ಪ್ರತಿದಿನ ನಮ್ಮ ಮಠದಿಂದ ಎಲ್ಲ ಧಾರ್ಮಿಕ ಕಾರ್ಯಕ್ರಮಗಳು ನಡೀತಾ ಇದ್ದಾವೆ. ಇದು ಎಲ್ಲ ಎಲ್ಲರ ಜನರಿಗೆ, ಭಕ್ತಾದಿಗಳಿಗೆ ಹೆಚ್ಚಿನ ರೀತಿಯಲ್ಲಿ ತಲುಪಲಿ ಅನ್ನುವಂಥ ಒಂದು ಉದ್ದೇಶದಿಂದ ಎಲ್ಲ ಗೌರವಾನ್ವಿತ ಎಲ್ಲ ಮಾಧ್ಯಮದವ್ರನ್ನ ಈ ದಿನ ಆಹ್ವಾನಿಸಿ ಎಲ್ಲ ಸದ್ಭಕ್ತರಿಗೆ ಈ ಒಂದು ಸಂಸ್ಕಾರ, ಈ ಒಂದು ಸಂಸ್ಕೃತಿ ಸಿಗಲಿ. ಮಾನವ ಜನಾಂಗ, ಮಾನವ ಕುಲ ಅತ್ಯಂತ ಶ್ರೇಷ್ಠವಾದಂಥ ಒಂದು ಈ ಜನ್ಮ ಸಾರ್ಥಕ ಆಗುವಂಥ ರೀತಿಯಲ್ಲಿ ಸಂಸ್ಕೃತಿಯನ್ನು ಬೆಳೆಸಿಕೊಳ್ಳಲಿ ಅನ್ನುವಂಥ ಒಂದು ಸಂಕಲ್ಪದಿಂದ ಈ ಧಾರ್ಮಿಕ ಕಾರ್ಯಕ್ರಮವನ್ನು ಬಹಳ ಉನ್ನತ ರೀತಿಯಲ್ಲಿ ಉತ್ತಮವಾಗಿ ಶ್ರೀಮಠದಿಂದ ಪೂಜ್ಯ ಮಹಾಸ್ವಾಮೀಜಿಯವರ ಮಾರ್ಗದರ್ಶನದಲ್ಲಿ ಮಾಡ್ತಾ ಇದ್ದೇವೆ.
ಧನ್ಯವಾದಗಳು. ಶ್ರೀ ಶ್ರೀ ಸೋಮನಾಥ ಮಹಾಸ್ವಾಮೀಜಿಯವರು ಈ ಮಾಧ್ಯಮಗೋಷ್ಠಿಯ ಕುರಿತು ಮಾತನಾಡಿದ್ದಾರೆ. ಈಗ ಶ್ರೀಯುತ ಗೋಪಾಲಯ್ಯನವರು ಈ ಸಮಾರಂಭದ ಆಹ್ವಾನ ಪತ್ರಿಕೆಯನ್ನ ಬಿಡುಗಡೆ ಮಾಡಬೇಕು ಅಂತ.
ಹದಿನಾಲ್ಕು, ಹದಿನೈದು, ಹದಿನಾರು ಮಹಾಲಕ್ಷ್ಮಿ ಲೇಔಟ್ನ ಬಿ ಜಿ ಎಸ್ ಸಂಸ್ಥೆಯ ಆವರಣದಲ್ಲಿ ನಡೆಯತಕ್ಕಂಥ ಅತ್ಯಂತ ಈ ಒಂದು ಪವಿತ್ರವಾದ ಕಾರ್ಯಕ್ರಮದಲ್ಲಿ ಪರಮಪೂಜ್ಯ ಜಗದ್ಗುರು ಶ್ರೀ ಪದ್ಮಭೂಷಣ ಶ್ರೀ ಶ್ರೀ ಬಾಲಗಂಗಾಧರ ಮಹಾಸ್ವಾಮೀಜಿಯವರ ಒಂದು ದಿವ್ಯ ಅನುಗ್ರಹದಿಂದ ಪರಮಪೂಜ್ಯ ಜಗದ್ಗುರು ಶ್ರೀ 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 ಡಾಕ್ಟರ್ ನಿರ್ಮಲಾನಂದ ನಾಥ ಮಹಾಸ್ವಾಮೀಜಿಯವರ ದಿವ್ಯ ಕೃಪಾ ಕಟಾಕ್ಷದಿಂದ ಪರಮಪೂಜ್ಯ ಶ್ರೀ ಶ್ರೀ ಸೋಮನಾಥ ಸ್ವಾಮೀಜಿಯವರ ಸಮ್ಮುಖದಲ್ಲಿ ಮೂರು ದಿನಗಳ ಕಾಲ ಶ್ರೀ ಅಭಯ ಅಭಯಾಂಜನೇಯ ಸ್ವಾಮಿ, ಶ್ರೀ ಮಹಾಗಣಪತಿ, ಶ್ರೀ ಮಾತಾ ಲಲಿತಾಂಬಿಕೆ ದೇವಾಲಯದ ಕುಂಭಾಭಿಷೇಕ ಮಹೋತ್ಸವ ಹಾಗೂ ಲೋಕಾರ್ಪಣೆ ಕಾರ್ಯಕ್ರಮವನ್ನ ಈ ಸಂಸ್ಥೆಯ ಆವರಣದಲ್ಲಿ ಪರಮಪೂಜ್ಯ ಜಗದ್ಗುರುಗಳ ನೇತೃತ್ವದಲ್ಲಿ ಪರಮಪೂಜ್ಯ ಜಗದ್ಗುರು ನಿರ್ಮಲಾನಂದ ಮಹಾಸ್ವಾಮೀಜಿಯವರು ಅಲ್ಲಿ ತಾವು ಭಾಗವಹಿಸಬೇಕು ಅಂತಕ್ಕಂಥ ಒಂದು ಒಳ್ಳೆಯ ಉದ್ದೇಶದಿಂದ ಮತ್ತು ಇದೊಂದು ಅತ್ಯಂತ ಪವಿತ್ರವಾದ ಕ್ಷೇತ್ರ ಬಿ ಜಿ ಎಸ್ ಆವರಣ, ಆದಿಚುಂಚನಗಿರಿ ಆವರಣ ಇದೊಂದು ಅತ್ಯಂತ ಒಂದು ಪವಿತ್ರವಾದ ಕ್ಷೇತ್ರ ಅಂತಕ್ಕಂಥದ್ದನ್ನ ಎಲ್ರಿಗೂ ಗೊತ್ತಿರ್ತಕ್ಕಂಥ ವಿಚಾರ. ಇದನ್ನ ಈ ಕಾರ್ಯಕ್ರಮವನ್ನ ತಮ್ಮ ಮೂಲಕ ಯಶಸ್ವಿಯಾಗಿ ನಡೆಯೋದಕ್ಕೆ ತಾವೆಲ್ಲ ಸಹಕಾರವನ್ನು ಕೊಡಬೇಕು ಅಂತಕ್ಕಂಥದ್ದು ಹೇಳಿ ದೂರದರ್ಶನದ ಮುಖೇನ ಮತ್ತು ಮಾಧ್ಯಮದ ಮುಖೇನ ಎಲ್ಲಿನ ಸದ್ಭಕ್ತರು ಈ ಕಾರ್ಯಕ್ರಮದಲ್ಲಿ ಮೂರು ದಿನದ ಕಾರ್ಯಕ್ರಮದಲ್ಲಿ ಎಲ್ಲರೂ ಭಾಗವಹಿಸಬೇಕು ಅಂತಕ್ಕಂಥ ಒಂದು ವಿನಂತಿಯನ್ನ ಮಾಡ್ತೇನೆ. ಮಠದ ಪರವಾಗಿ ವಿನಂತಿಯನ್ನ ಮಾಡ್ತೇನೆ.